ಸರ್, ಈಗ ವಾರ್ಡ್ಗಳ ಹೆಸರುಗಳ ಬದಲಾವಣೆ ಕುರಿತಂತೆ ಬಿಜೆಪಿ ನಾಯಕರು ನನ್ನ ಆಕ್ಷೇಪಾರ್ಹವಾಗಿ ಹೇಳಿಕೆ ನೀಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನಿದೆ?
ವಾರ್ಡ್ಗಳ ವಿಂಗಡಣೆ ಆಗಿರೋದ್ರಲ್ಲಿ ಏನ್ ಕೆಲವು ಹೆಸರುಗಳು ಪ್ರಸ್ತಾಪ ಆಯ್ತೋ, ಆ ಪ್ರಸ್ತಾಪ ಆಗಿರೋ ಅಂತ ಹೆಸರುಗಳನ್ನ ಆಮೇಲೆ ಪರಿಶೀಲನೆ ಮಾಡಿ ಜನಗಳ ಅಭಿಪ್ರಾಯ ಮೇರೆಗೆ ಇಲ್ಲಿನ ಶಾಸಕರು ಧ್ವನಿ ಎತ್ತಿತ್ತು ನಿಜನೇ. ಆದ್ರೆ ಅದನ್ನ ನಾವು ಕಾಂಗ್ರೆಸ್ ಮುಖಂಡರುಗಳು ಏನಿದಾರೋ ಅವರೆಲ್ಲರೂ ಹೋಗಿ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಬದಲಾವಣೆ ಮಾಡ್ಕೊಂಡು ಬಂದಿದ್ದಾರೆ.
ಅದೇ ಸರ್, ಈಗ ಆಕಾಶ ವಾರ್ಡ್ ಹೆಸರಲ್ಲಿ ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಮಗನ ಹೆಸರಿಟ್ಟಿದ್ರು ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ?
ನಮ್ಮ DCMಗೆ ಅವ್ರ ಮಗನ ಹೆಸರು ಇಡಬೇಕು ಅಂದ್ರೆ ಇದೇ ವಾರ್ಡ್ ಏನ್ ಬೇಕಾಗಿಲ್ಲ. ಬೆಂಗಳೂರಲ್ಲಿರುವ BBMPಗಳಲ್ಲಿ ಎಲ್ಲಿ ಬೇಕಾದ್ರೂ ಇಡ್ಬೋದು. ಆದ್ರೆ ಇಲ್ಲೇ ಇಡುತ್ತಾರೆ ಅನ್ನೋದನ್ನ ಅದನ್ನ ರಾಜಕೀಯವಾಗಿ ಹೇಳೋದ್ ಬಿಟ್ರೆ ಇನ್ನೇನು ಹೊರತು ಬೇರೆ ಏನು ಹೇಳಂಗಿಲ್ಲ ಅದನ್ನ. ಆದ್ರೆ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಬಾರ್ದು ಅಂತ ನನ್ನ ಇಚ್ಛೆ. ಯಾಕೆಂದ್ರೆ ಅದ್ರ ಉದ್ದೇಶನೇ ಬೇರೆ ಇತ್ತು. ಆಕಾಶ್ ವಾರ್ಡ್ ಅಂದ್ರೆ ಅದ್ರ ಉದ್ದೇಶನೇ ಬೇರೆ ಇತ್ತು. ಯಲಹಂಕ ಭಾಗಗಳಲ್ಲಿ ನಾವ್ ಏನೊಂದು ಏರ್ ಶೋ ಮಾಡ್ತೀವೋ ಅದು ನಮ್ಮ ದೇಶಾದ್ಯಂತ ನಮ್ಮ ಯಲಹಂಕ ಒಂದು ಪ್ರಖ್ಯಾತಿ ಪಡೆದು ಏರ್ ಶೋ ಮುಖಾಂತರ. ಆ ಒಂದ್ ನಿಟ್ಟಿನಲ್ಲಿ ಆ ಹೆಸರು ತಗೊಂಬಂದ್ರೆ ಅದನ್ನ ರಾಜಕೀಯವಾಗಿ ಬೆರೆಸಿ ಅದಕ್ಕೆ DCM ಮಗನ ಹೆಸರು ಇಟ್ರು ಅಂದ್ರೆ ಇದೆಲ್ಲ ಏನೋ ಇಶ್ಯೂ ಇಲ್ಲದೆ ಮಾತಾಡಕ್ಕೊಂದು ರೀಸನ್ ಬಿಟ್ರೆ ಇನ್ನೇನ್ ಅದೇನೋ ಬೇರೆ ತರ ಏನಿಲ್ಲ ಅದ್ರಲ್ಲಿ.
ಈಗ ವಾರ್ಡ್ ಮೀಸಲಾತಿ ಕುರಿತು ಕೂಡ ಬಿಜೆಪಿ ಮುಖಂಡರು ನಿಮ್ಮ ಮೇಲೆನೆ ಅವ್ರು ಮಾಡಿಸ್ಕೊ ಬರ್ತಾರೆ, ಅವರೇ ವಾರ್ಡ್ ಮೀಸಲಾತಿ ಮಾಡ್ಕೊ ಬರ್ತಾರೆ ಅಂತೆಲ್ಲ ಕಾಂಗ್ರೆಸ್ ನಾಯಕರು ಹೇಳ್ಕೊಂತ ಹೇಳ್ತಾರೆ ಅಂತ ಮಾತಾಡ್ತಿದ್ದಾರೆ.
ವಾರ್ಡ್ ಮೀಸಲಾತಿ ಮಾಡೋದು ನಿಜನೇ. ಅದು ಯಾರ್ ಸರ್ಕಾರ ಇದೆಯೋ ಅವರೇ ಮುಂದಾಳತ್ವದ ಇರುತ್ತಾರೆ, ಅದು ಸಹಜ. ಅದು ಇಲ್ಲಿ ಏನಾಗುತ್ತೆ ಅಂದ್ರೆ ಕಿವುಡ ಜಾಣು ಅಂತಾರೆ. ಎಲ್ಲ ಗೊತ್ತಿದ್ರು ಕೂಡ ಏನೋ ಒಂದ್ ಬೇಕು ಮಾತಾಡಕ್ಕೆ ಆ ರೀತಿ. ಈಗ ಇಲ್ಲಿನ ಶಾಸಕರು ಬಿಜೆಪಿ ಶಾಸಕರು, ಅವ್ರ ಮನೇಲಿ ಹೋಗ್ಬಿಟ್ಟು ನಾವು ಕಾಂಗ್ರೆಸ್ ಮೀಟಿಂಗ್ ಮಾಡಕ್ಕಾಗುತ್ತಾ? ಆಗೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮೀಸಲಾತಿ ಏನಾದ್ರೂ ಮಾಡ್ಬೇಕು ಅಂದಾಗ ಅದು ಕಾಂಗ್ರೆಸ್ಸಿನ ಮುಖಂಡರುಗಳೇ ಹೋಗಿ ಮಾಡಿಸ್ಕೊಂಡ್ ಬರ್ಬೇಕು. ಅದನ್ನೇನು ಒಂದು ಕೆಲಸ ಕಾರ್ಯ ಇಲ್ಲದೆ ಚರ್ಚೆಗಳು ಮಾಡೋಂಥ ವಿಚಾರ ಅಷ್ಟೇ ಇವೆಲ್ಲ.
ಸರ್, ಈಗ ಇನ್ನು GBAಗೆ ಯಲಹಂಕ ಕಾಂಗ್ರೆಸ್ ತಯಾರಿ ಆರಂಭಿಸಿಲ್ಲ ಎಲ್ಲ ಒಂದು ಕಡೆಯಿಂದ ಅಂತ. ಯಾಕಂದ್ರೆ ಬಿಜೆಪಿ ಫುಲ್ ಆಕ್ಟಿವ್ ಆಗಿದೆ, ಆದ್ರೆ ಕಾಂಗ್ರೆಸ್ ತಯಾರಿ ಆರಂಭಿಸಿಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತದೆ ರಾಜಕೀಯ ವಲಯದಲ್ಲಿ. ಇದರ ಬಗ್ಗೆ ನಿಮ್ಮ ರಿಯಾಕ್ಷನ್?
GBA ಮಾಡಿರೋದು DCM ಅವರು ಸುಮ್ ಸುಮ್ನೆ ಮಾಡೋದಿಲ್ಲ. ಅವರೊಂದು ಒಳ್ಳೆ ಯೋಚನೆಯಿಂದ ಮಾಡಿದ್ದಾರೆ. ಬೆಂಗಳೂರನ್ನ ಯಾವ ರೀತಿಯಲ್ಲಿ ಮುಂದೆ ನಡೆಸಬೇಕು, ಈ ಟ್ರಾಫಿಕ್ ಅನ್ನೋ ಒಂದು ಚಾಲೆಂಜ್ ಅನ್ನ ಎದುರಿಸೋದಾಗಿರ್ಬೋದು, ಕಾಮಗಾರಿಗಳನ್ನ ಎದುರಿಸೋದಾಗಿರ್ಬೋದು, ಇವನ್ನೆಲ್ಲರನ್ನು ಗಮನದಲ್ಲಿ ಇಟ್ಕೊಂಡು DCM ಮಾಡಿದ್ದಾರೆ. ಆದ್ರೆ ಅದರಲ್ಲಿ DCM ಅವ್ರು ಮಾಡಿದ್ದಾರೆ ಅಂದ ತಕ್ಷಣ ಯಾರು ಆಕ್ಟಿವ್ ಆಗಿಲ್ಲ ಅನ್ನೋದಕ್ಕಿಂತ ಅದು ಸುಳ್ಳಿನ ಮಾಹಿತಿ. ಕಾಂಗ್ರೆಸ್ ಕಾರ್ಯಕರ್ತರು ಅದನ್ನ ಆಕ್ಟಿವ್ ಆಗೇ ಆಗಿರ್ತಾರೆ, DCM ಅವರು ಅಂತ ಕರೆಯನ್ನು ಕೊಟ್ಟಿರ್ತಾರೆ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆಕ್ಟಿವ್ ಇಲ್ಲ ಅನ್ನೋದು ಎಷ್ಟು ಸುಳ್ಳು, ಅದೇ ರೀತಿ ಬಿಜೆಪಿಯಲ್ಲಿ ಯಾರು ಕ್ಯಾಂಡಿಡೇಟ್ಗಳು ಅನ್ನೋದೇ ಗೊತ್ತಿಲ್ಲ ನಮ್ಗೆ.
ಯಾವ ಕ್ಯಾಟಗರಿ ಬಂದ್ರೆ ಅದಕ್ಕೆ ಯಾವ ಕ್ಯಾಂಡಿಡೇಟ್ ಅನ್ನೋದೇ ಗೊತ್ತಿಲ್ಲ ನಮ್ಗೆ. ರೋಡ್ ರೋಡ್ಗೂ ಹೇಳ್ಕೊಂಡು ಓಡಾಡ್ತಿದ್ದಾರೆ, ನಾನ್ ಕ್ಯಾಂಡಿಡೇಟ್, ನಾನ್ ಕ್ಯಾಂಡಿಡೇಟ್ ಅಂತ. ಆದ್ರೆ ಯಾರು ಕ್ಯಾಂಡಿಡೇಟ್ ಅನ್ನೋ ಕ್ಲಾರಿಟಿ ಇಲ್ಲ. ಅಟ್ಲೀಸ್ಟ್ ಕಾಂಗ್ರೆಸ್ ಅಲ್ಲಾದ್ರೂ ಒಂದಷ್ಟು ಕ್ಲಾರಿಟಿ ಇದೆ, ಇವ್ರ ಕ್ಯಾಂಡಿಡೇಟ್, ಇವ್ರ ಕ್ಯಾಂಡಿಡೇಟ್, ಇವ್ರ ಕ್ಯಾಂಡಿಡೇಟ್ ಅಂತ. ಆ ಒಂದು ಕ್ಲಾರಿಟಿ ಬಿಜೆಪಿಯಲ್ಲಿ ಇಲ್ಲ, ಕಾಂಗ್ರೆಸ್ ಅಲ್ಲಿ ಇದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಇನ್ನ ನಿಮ್ಮ ಪಾರ್ಟಿಯಲ್ಲಿ ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಹಿರಿಯ ಮುಖಂಡರುಗಳೇನಿದ್ರು ಯಲಹಂಕ ಭಾಗದಲ್ಲಿ, ಅವ್ರನ್ನ ಎಲ್ಲೋ ಒಂದ್ ಕಡೆ ಕಡೆಗಣಿಸ್ತಿದ್ದಾರೆ ಅಂತಕ್ಕಂಥ ಅಸಮಾಧಾನ ಕಾಣಿಸ್ತಿದೆ.
ಇಲ್ಲ ಇಲ್ಲ ಇಲ್ಲ, ಆ ತರ ಏನಿಲ್ಲ, ಅಂತ ಅಸಮಾಧಾನ ಏನಿಲ್ಲ. ಎಲ್ಲರೂ ಕೂಡ ಪಾಪ ಅವರದೇ ಆದ ಒಂದು ಎಲ್ಲ ಅಭಿಪ್ರಾಯಗಳು ತಿಳಿಸ್ತಾ ಇದ್ದಾರೆ ಸಂಘಟನೆ ವಿಚಾರದಲ್ಲಿ. ಎಲ್ಲ ಅವ್ರು ಎಷ್ಟಾಗುತ್ತೋ ಅಷ್ಟು ಸಮಯನೂ ಕೂಡ ಪಾರ್ಟಿ ಕೊಡ್ತಾ ಇದ್ದಾರೆ. ಆದ್ರೆ ಅಂಥದ್ದೇನಿಲ್ಲ. ಆದ್ರೆ ಎಲ್ಲವೂ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ ಅನ್ನೋ ಅಂತ ಹೇಳೋದು ಯಾವ ಪಾರ್ಟಿಯಲ್ಲೂ ಇಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಎಲ್ಲ ಪಾರ್ಟಿಯಲ್ಲೂ ಇರುತ್ತೆ. ಆದ್ರೆ ನೀವ್ ಹೇಳೋ ಪ್ರಕಾರವಾಗಿ ಏನು ಅಂತ ವ್ಯತ್ಯಾಸಗಳೇನಿಲ್ಲ. ಎಲ್ಲ ಲೀಡರ್ಗಳು ಆಕ್ಟಿವ್ ಆಗಿದ್ದಾರೆ, ಮೀಟಿಂಗ್ ಭಾಗವಹಿಸ್ತಾ ಇದ್ದಾರೆ, ಏನಾದ್ರೂ ಒಂದು ಸಲಹೆಗಳಿದ್ರೆ ಕೊಡ್ತಾರೆ. ಮುಖಂಡರಾದ ಕೇಶವರಾಜಣ್ಣವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ನಡೀತಾ ಇದೆ. ನಮ್ಮ ಹಿಂದಿನ ನಮ್ಮ ಲೀಡರ್ ಆದ ಗೋಪಾಲ್ ಕೃಷ್ಣನವರು ಕೂಡ ಅವ್ರಿಗೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಬ್ಬರನ್ನ ಒಡವು ನೋಡಿ ಎಲ್ಲ ಲೀಡರ್ಗಳು ಕೂಡ ಕಾರ್ಯಗತರಾಗಿದ್ದಾರೆ.
ಸರ್, ಈಗ ಹೆಸರುಘಟ್ಟವನ್ನು ಅದೇ ಪ್ರಶ್ನೆ, ಹೆಸರುಘಟ್ಟವನ್ನು ಹೊರತುಪಡಿಸಿದ್ರೆ, ಯಾಕಂದ್ರೆ ಅಲ್ಲಿ ಅದೇ ಮಂಜುನಾಥ್ ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಅವರು ಫುಲ್ ಆಕ್ಟಿವ್ ಆಗಿ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನ ಈ ಭಾಗಗಳಲ್ಲಿ ಈ ಭಾಗದ ಚಟುವಟಿಕೆಗಳು ಎಲ್ಲೋ ಒಂದು ಕಡೆ ಅಲ್ಲೇ ಎಲ್ಲಿ ನಿಂತಿದ್ವು ಅಲ್ಲೇ ನಿಂತಿದೆ ಚುನಾವಣೆ ಆದ್ಮೇಲೆ, ಅಂದ್ರೆ ವಿಧಾನಸಭಾ ಚುನಾವಣೆ ಆದ್ಮೇಲೆ.
ಅಂದ್ರೆ ಮಂಜುನಾಥ್ ಅವರು ಸೀನಿಯರ್ ಲೀಡರ್ ಇದ್ದಾರೆ. ಅದೇ ಮಂಜುನಾಥ್ ಅವರು ಸೀನಿಯರ್ ಲೀಡರ್ ಇದ್ದಾರೆ, ವಿಚಾರವಾದಿ, ಮತ್ತೆ ಪತ್ರಕರ್ತರ ಒಂದು ರಂಗದಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿರೋರು. ಅವರು ಸಂಘಟನೆ ಚತುರರು ಕೂಡ, ನಾನು ಕೂಡ ಹತ್ರದಿಂದ ನೋಡಿದ್ದೀನಿ. ಮತ್ತೆ ಭಾಷಣ ಚತುರರು ಕೂಡ. ಇವೆಲ್ಲವೂ ಕೂಡ ಅವ್ರಿಗೆ ಒಂದು ಸಂಘಟನೆಗೆ ಹೆಸರುಘಟ್ಟ ಒಂದು ಚಿಕ್ಕ ವ್ಯಾಪ್ತಿ ಆಯ್ತು. ಅವ್ರನ್ನ ದೊಡ್ಡ ವ್ಯಾಪ್ತಿ ಕರ್ಕೊಂಡ್ ಬರ್ಬೇಕು. ಅವ್ರು ಒಳ್ಳೆ ಸಂಘಟನೆಕಾರ. ಅದೇ ರೀತಿ ಈಗ ನಮ್ಮ ಯಲಹಂಕ ಭಾಗಗಳಲ್ಲೂ ಕೂಡ ಸಭೆಗಳು ನಡೀತಾ ಇದೆ, ಮತ್ತೆ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಅತಿ ಹೆಚ್ಚು ಕಂಪೇರ್ ಮಾಡಕ್ ಹೋದ್ರೆ ಬಿಜೆಪಿಯಲ್ಲಿ ನಮ್ಮ ಕಾಂಗ್ರೆಸ್ ಅಲ್ಲಿ ಕಾರ್ಯಕ್ರಮಗಳು ನಡೀತಾ ಇರೋದು. ದಯವಿಟ್ಟು ನಿಮ್ಮಲ್ಲಿ ಮನವಿ ಏನು ಅಂದ್ರೆ, ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ಕೂಡ ಜನಗಳಿಗೆ ತೋರಿಸುವಂತ ಕೆಲಸಗಳು ಮಾಧ್ಯಮರು ಮಾಡಿ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಂತೀನಿ.
ಸರ್, ಈಗ ಅಂದ್ರೆ ನೀವು ಇವಾಗ ಹೇಳ್ತಾ ಹೇಳಿದ್ರೆ ನಮ್ಮಲ್ಲಿ ಆಲ್ರೆಡಿ ಒಂದು ಮಟ್ಟಿಗೆ ಟಿಕೆಟ್ಗಳ ಆಕಾಂಕ್ಷೆಗಳ ಬಗ್ಗೆ ಅಂತಿಮವಾಗ್ತಿದೆ ಅಂತೇಳಿ, ಅಂದ್ರೆ ಯಾವ್ಯಾವ ವಾರ್ಡ್ ಯಾವ ಆಕಾಂಕ್ಷೆಗಳು ಅಂತ ಹೇಳಿ ಒಂದಂದ್ರೆ ಫೈನಲ್ ಆಗಿದೆ ಸರ್ ಕಾಂಗ್ರೆಸ್?
ಇಲ್ಲ ಇಲ್ಲ, ಕಾಂಗ್ರೆಸ್ ಪಕ್ಷ ಏನೊಂದು ಚಿಕ್ಕ ಪಕ್ಷ ಅಲ್ಲ, ಇತಿಹಾಸ ಇರೋ ಪಕ್ಷ. ಯಾವುದೂ ಕೂಡ ಇಷ್ಟು ಬೇಗ ನಿರ್ಧಾರ ಕಾಂಗ್ರೆಸ್ ಪಕ್ಷದಲ್ಲಿ ಆಗೋದಿಲ್ಲ. ಅದೇ ರೀತಿ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲಾ ವಾರ್ಡ್ಗಳಲ್ಲೂ 3ರಿಂದ 4 ಜನ ಕ್ಯಾಂಡಿಡೇಟ್ಗಳು ರೆಡಿ ಇರೋಂಥ ಕ್ಯಾಂಡಿಡೇಟ್ಗಳಿದ್ದಾರೆ, ಎಲ್ಲ ಶಕ್ತಿ ಇರುವಂತ ಕ್ಯಾಂಡಿಡೇಟ್ಗಳು ಎಲ್ಲಾ ರೀತಿಯಲ್ಲಿ. ಆದ್ರೆ ಏನೇ ಇದ್ರೂ ಕೂಡ ಹೈಕಮಾಂಡ್ ಅಂತ ಇದೆ ನಮ್ಮಲ್ಲಿ. ಆ ಹೈಕಮಾಂಡ್ ಏನು ನಿರ್ಧಾರ ತಗೊಳುತ್ತೋ ಅಲ್ಲಿನವರೆಗೂ ಎಲ್ಲ ಕ್ಯಾಂಡಿಡೇಟ್ಗಳು ಹೈಕಮಾಂಡ್ ನಿರ್ಧಾರವನ್ನು ಕಾಯಲೇಬೇಕು. ಹೈಕಮಾಂಡ್ ಏನ್ ನಿರ್ಧಾರ ಕೊಡುತ್ತೋ ಅದಕ್ಕೆ ತಕ್ಕಂತೆ ಕೆಲಸ ಮಾಡಲೇಬೇಕು.
ಸರ್, ಈಗ ಯಲಹಂಕದಲ್ಲಿ 7 ವಾರ್ಡ್ಗಳಿದೆ. 7ರಲ್ಲಿ ಎಷ್ಟು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಗೆಲುವಿನ
GBA ಮಾಡಿರುವಂತ ನಮ್ಮ DCM ಏನು DK Shivakumar ಅವರು ಸಾಹೇಬ್ರು ಮಾಡಿದಾರೋ, ಅವರು ಎಲ್ಲ ಸೋಲ್ಬೇಕು ಅಂತ ಯಾವ್ದು ಮಾಡಿಲ್ಲ, ಎಲ್ಲ ಗೆಲ್ಬೇಕು ಅಂತಾನೆ ವಾರ್ಡ್ ವಿಂಗಡಣೆ ಆಗಿರ್ಬೋದು, ಮತ್ತೆ ಯಾವ್ಯಾವ ವಾರ್ಡ್ ಅಲ್ಲಿ ಯಾರ್ಯಾರು ಗೆಲ್ತಾರೆ ಅನ್ನೋ ಒಂದು ಕ್ಯಾಟಗರಿನೂ ಕೂಡ ಅವ್ರು ನಿರ್ಧಾರ ಮಾಡಿ ಮಾಡೋ ಹಾಗೆ ನಮ್ಗೆ 7 ವಾರ್ಡ್ ಏನಿದೆಯೋ 7 ವಾರ್ಡ್ ಮಾಡಿಕೊಟ್ಟಿದಾರೋ 7 ವಾರ್ಡ್ ಅಲ್ಲಿ ನಾವು ಸೋಲ್ಬೇಕು ಅಂತ DCM DK Shivakumar ಅವರು, ಕೇಶವರಾಜಣ್ಣವರು, ಗೋಪಾಲಕೃಷ್ಣ ಅವರು ಇವ್ರು ಯಾರು ಮಾಡಿಸಿಲ್ಲ ಸೋಲ್ಬೇಕು ಅಂತ. ನಾ ಎಲ್ಲ 7ಕ್ಕೆ 7 ಗೆಲ್ಬೇಕು ಅಂತಾನೆ ನಮ್ಮಲ್ಲಿ ಈ ಒಂದು ವ್ಯವಸ್ಥೆ ಮಾಡಿರೋದು. ನನಗೆ 7ಕ್ಕೆ 7 ಗೆಲ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ.